ನಾನಿಂದು ವಾಚನ ಮಾಡುತ್ತಿರುವ ಕವನದ ಶೀರ್ಷಿಕೆ ಅನಂತವಾದೊಂದು ಭಾವ. ಒಮ್ಮೆ ಕದನ ಮತ್ತೊಮ್ಮೆ ಮೌನ, ನಿತ್ಯದಾರದಗ್ನಿಕುಂಡ ಎದೆಯಲಿ, ಎಂದು ತಂಪು ಮತ್ತೆಂದು ಇಂಪು ದಹಿಸುತ್ತಿರುವ ನೆನಪಲಿ. ಒಮ್ಮೆ ಕದನ ಮತ್ತೊಮ್ಮೆ ಮೌನ, ನಿತ್ಯದಾರದಗ್ನಿಕುಂಡ ಎದೆಯಲಿ, ಎಂದು ತಂಪು ಮತ್ತೆಂದು ಇಂಪು ದಹಿಸುತ್ತಿರುವ ನೆನಪಲಿ. ಸಾವಿರ ಸಾವಿರ ಭಾವದೀವಿಗೆಗಳು ಯಾರಿಗೂ ಕಾಣದ ಎದೆಹಾಸಿನ ಕತ್ತಲೆಯ ಗೂಡೊಳಗೆ, ಕಂಡವರಿಲ್ಲ ಪ್ರಶ್ನಿಸುವವರಿಲ್ಲ ಅವಿತು ಕುಳಿತ ತುಮುಲಗಳ ತೊನೆಯೊಳಗೆ. ಸಾವಿರ ಸಾವಿರ ಭಾವದೀವಿಗೆಗಳು ಯಾರಿಗೂ ಕಾಣದ ಎದೆಹಾಸಿನ ಕತ್ತಲೆಯ ಗೂಡೊಳಗೆ, ಕಂಡವರಿಲ್ಲ ಪ್ರಶ್ನಿಸುವವರಿಲ್ಲ ಅವಿತು ಕುಳಿತ ತುಮುಲಗಳ ತೊನೆಯೊಳಗೆ. ಮಣ್ಣಲ್ಲಿ ಹೂತು ಹೋದ ಸ್ವಪ್ನಗಳು ಮತ್ತೆ ಮತ್ತೆ ಉಸಿರ ಘಾಸಿಗೊಳಿಸಿ ಒಡಲ ಸೀಳಿ ಅಂಕುರಿಸುವುದ್ಯಾಕೋ? ಮಣ್ಣಲ್ಲಿ ಹೂತು ಹೋದ ಸ್ವಪ್ನಗಳು ಮತ್ತೆ ಮತ್ತೆ ಉಸಿರ ಘಾಸಿಗೊಳಿಸಿ ಒಡಲ ಸೀಳಿ ಅಂಕುರಿಸುವುದ್ಯಾಕೋ? ಬದುಕು ಭಗ್ನಗೊಂಡ ಚಿತ್ತಾರವಾಗಿದೆ ಎಂದೋ ಸುಡುಗಾಡು ಸೇರಿದ ಮನವೀಗ ಯಮಪುರಿಯ ವಿಳಾಸ ಹುಡುಕುತ್ತಿದೆ. ಬದುಕು ಭಗ್ನಗೊಂಡ ಚಿತ್ತಾರವಾಗಿದೆ ಎಂದೋ ಸುಡುಗಾಡು ಸೇರಿದ ಮನವೀಗ ಯಮಪುರಿಯ ವಿಳಾಸ ಹುಡುಕುತ್ತಿದೆ. ದಾಹವದು ಮೋಹವದು ನಾಭಿಯಲ್ಲಿ ಪ್ರಸ್ಫುಟಗೊಳ್ಳುವ ತವಕವದು. ದಾಹವದು ಮೋಹವದು ನಾಭಿಯಲ್ಲಿ ಪ್ರಸ್ಫುಟಗೊಳ್ಳುವ ತವಕವದು. ಅಂಜಿಕೆಯಿಲ್ಲ ನಾಚಿಕೆಯಿಲ್ಲ ಲೋಕದ ಹಂಗೂ ಇಲ್ಲ. ಅಂಜಿಕೆಯಿಲ್ಲ ನಾಚಿಕೆಯಿಲ್ಲ ಲೋಕದ ಹಂಗೂ ಇಲ್ಲ, ಆದರೂ ಮುಂದಡಿಯಿಡಲಾರೆ. ತಡೆಯುತ್ತಿದೆ ಕಣಕಣವ ಆವರಿಸಿರುವ ಸನಾತನ ಧರ್ಮದ ಕಟ್ಟುಪಾಡುಗಳು. ತಡೆಯುತ್ತಿದೆ ಕಣಕಣವ ಆವರಿಸಿರುವ ಸನಾತನ ಧರ್ಮದ ಕಟ್ಟುಪಾಡುಗಳು. ನನ್ನೊಳಗಿನ ನಿನ್ನ ನೆನಹುಗಳು ಮಾಸಿದಂದು ನೆನಪಿಟ್ಟುಕೋ ಅನಾಮಿಕನೇ, ಈ ದೇಹ ಮಣ್ಣಲ್ಲಿ ಮಣ್ಣಾಗಿ ಹೋಗಿದೆ ಎಂದು. ನನ್ನೊಳಗಿನ ನಿನ್ನ ನೆನಹುಗಳು ಮಾಸಿದಂದು ನೆನಪಿಟ್ಟುಕೋ ಅನಾಮಿಕನೇ, ಈ ದೇಹ ಮಣ್ಣೊಳಗೆ ಮಣ್ಣಾಗಿ ಹೋಗಿದೆ ಎಂದು. ಗೆದ್ದಲು ಹತ್ತಿದ ಪಳೆಯುಳಿಕೆಯಲ್ಲಿಯೂ ನವಿರಾದ ಭಾವವೊಂದು ಮಿರುಗುಟ್ಟುವುದು ನಿನ್ನುಸಿರ ಹದ ಬೆರೆತ ಹರಿದಾಟವ ನೆನೆದು. ಗೆದ್ದಲು ಹತ್ತಿದ ಪಳೆಯುಳಿಕೆಯಲ್ಲಿಯೂ ನವಿರಾದ ಭಾವವೊಂದು ಮಿರುಗುಟ್ಟುವುದು ನಿನ್ನುಸಿರ ಹದ ಬೆರೆತ ಹರಿದಾಟವ ನೆನೆದು. ಲಜ್ಜೆಯೊಂದಾವರಿಸಿ ಮತ್ತಷ್ಟು ನಿನ್ನಲುದುಗಲು ಪಂಚಭೂತಗಳಲ್ಲಿ ಲೀನವಾಗಿ ನಿನ್ನಲನವರತ ಬಂದಿಯಾಗುವುದೆನ್ನಾತ್ಮವು. ಲಜ್ಜೆಯೊಂದಾವರಿಸಿ ಮತ್ತಷ್ಟು ನಿನ್ನಲುದುಗಲು ಪಂಚಭೂತಗಳಲ್ಲಿ ಲೀನವಾಗಿ ನಿನ್ನಲನವರತ ಬಂದಿಯಾಗುವುದೆನ್ನಾತ್ಮವು. ಧನ್ಯವಾದಗಳು.